ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು Tata Nano ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ, Blue Colour ಸೇಲ್ಗಿದೆ ಅಂತ.
ಹಾಂ ಸರ್.
ಏನೈತ್ರಿ ಮಾಡಲು?
ಅದು ಎರಡು ಸಾವಿರದ ಹದಿನಾರು ಮಾಡಲ್ ಇದೆ ಸರ್.
ಎರಡು ಸಾವಿರದ ಹದಿನಾರು ಮಾಡಲ್ ಐತ್ರಿ?
ಹಾಂ.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
ಅದಕ್ಕೆ ಥರ್ಡ್ ಓನರ್ ಅದಾರೆ ರೀ, ಬಟ್ ಅದು ಫ್ಯಾಮ್ಲಿ ಒಳಗೆ ಓನರ್ಸ್ ಅದಾರೆ ರೀ, ಬ್ರದರ್ಸ್ ಒಳಗೆ.
ಫ್ಯಾಮಿಲಿದಾಗೆ ಮೂರು ಓನರ್ ಆಗಿರಿ?
ಹಾಂ.
ಗಾಡಿ ತೊಗೊಳೋರು ಇವಾಗ ನಾಲ್ಕನೇ ಓನರ್ ಆಗ್ತಾರೆ?
ಹಾಂ, ನಾಲ್ಕನೇದು ಆಗ್ತಾರೆ.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ನಲ್ವತ್ತೆರಡು ಸಾವಿರ ಆಗೈತೆ ರೀ.
ನಲ್ವತ್ತೆರಡು ಸಾವಿರ ಕಿಲೋಮೀಟ್ರ್ ಓಡಿರೋದು genuine running, showroom record ಐತೆ?
ಜನ್ ಜೆನ್ವಿನ್ ಜೆನ್ವಿನ್ ರನ್ನಿಂಗ್ ಸರ್, ಏನೂ ಅದ್ರಾಗ ಇದನ್ನಿಲ್ಲ.
ಓಕೆ ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದೆ ಟೈರು?
ಟೈರ್ ನಿನ್ನೆ ಹಾಕ್ಸೇನಿ ರೀ, ಮೊನ್ನೆ ನಾಲ್ಕು ದಿವ್ಸ ಆತು ನೋಡಿರಿ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿರಿ ಸರ್?
ಗಾಡಿ ಬೆಸ್ಟ್ ಇದೆ ಸರ, ಬಾಡಿ ಲ್ಯಾಂಗ್ವೇಜು ನಾನ್ ಆಕ್ಸಿಡೆಂಟಲ್ ಇದೆ ಸರ್.
ಓಕೆ, ಏನಾದರೂ ಆಕ್ಸಿಡೆಂಟ್ ಆಯ್ತಾರ ಏನೂ ಆಗಿಲ್ಲ? ಇಂಜನ್ ಕಂಡೀಷನ್ ಶಿವಲ್ ಇಂಜನ್ ಐತ್ರಿ?
ಇಲ್ಲ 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 ಸರ್, ಏನೂ ಸಮಸ್ಯೆ ಇಲ್ಲ.
ಓಕೆ, ಗಾಡಿ ಸಂಪೂರ್ಣವಾಗಿ ರೀಪೇಂಟ್ ಆಗಿರ್ಬೋದು ಮತ್ತು ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಇತ್ಯಾದಿ?
ಇಲ್ಲ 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 ಸರ್, ಏನೂ ಇಲ್ಲ ಸರ್.
ನಿಮ್ಮ ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಐತೆ, ಕ್ಲಿಯರ್ ಐತೆ ಸರ್.
ಓಕೆ, ಮೈಲೇಜ್ ಹತ್ತಿರ ಏನು ಬರ್ತದೆ ಸರ್ ನಿಮ್ಮ ಕೈಯಲ್ಲಿ?
ಮೈಲೇಜ್ ನನ್ನ ಕೈಯಾಗ ಅದು ಇಪ್ಪತ್ನಾಲ್ಕು ಕೊಟ್ಟೈತೆ ನೋಡಿರಿ ಸರ್, ಫಿಫ್ಟಿ ಸಿಕ್ಸ್ಟಿ ರನ್ನಿಂಗ್ ಮಾಡ್ಸಿದ್ರೆ.
ಹಾಂ ಹಾಂ ಹಾಂ
ಮತ್ತು ಅದು ಸೆವೆಂಟಿ ಏಯ್ಟಿ ಹಂಡ್ರೆಡ್ ಹೊಡೆದ್ರೆ ಒಂದು ಎರಡು ಪಾಯಿಂಟ್ ಕಡಿಮೆ ಕೊಡ್ತೈತೆ ರೀ, ಇಪ್ಪತ್ತೆರಡುದು ಕೊಡ್ತೈತೆ.
ಓಕೆ, ಪ್ಯೂರ್ ಬಂದುಬಿಟ್ಟು ಪೆಟ್ರೋಲ್ ವೇರಿಯಂಟ್ ರೀ ಇದು?
Petrol variant sir.
Okay, interior ಎಲ್ಲ ಏನೇನು ಐತೆ ಸರ್ ಫೀಚರ್ಸು?
Interior sir ನೋಡಿರಿ, ಅದ್ರಾಗ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸೀನಿ ರೀ ಮೊನ್ನೆ.
ಹಾಂ.
ಬ್ರ್ಯಾಂಡೆಡ.
ಓಕೆ.
ಮತ್ತು ಊಫರು ಹಾಕೀನಿ ರೀ.
ಹಾಂ.
ಮತ್ತು light L E D light ಹಾಕೀನಿ ರೀ ಅದಕ್ಕೆ, ನಾರ್ಮಲ್ ಲೈಟ್ ಇಲ್ಲ sir.
ಎಲ್ಲಿ Okay, light setting ಎಲ್ಲ L E D light set fitted ಎಲ್ಲ ಮಾಡಿದ್ದೀರಾ?
light. ಹಾಂ, ಎಲ್ಲ ಅದು ಆಫ್ಟರ್ ಮಾರ್ಕೆಟಿಂಗ್ ಮಾಡ್ಸೀನಿ ರೀ.
ಹ್ಞೂ ಹ್ಞೂ
ಅದಕ್ಕೆ ನಾ ನಿಮಗೆ ದುಡ್ಡು ಹೇಳ್ಬೇಕಂದ್ರೆ ಅದು ಟೋಟಲ್ ನನಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಹೋತು ರೀ.
Okay.
Music system plus L E D light.
Okay, sub woofer ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಹಾಕ್ಸಿ ಒಂದು ನಿಮಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಖರ್ಚಿಗೆಲ್ಲ ಮಾಡಿಸಿದ್ರೆ ಗಾಡಿಗೆ ತಾವು ಆಫ್ಟರ್ ಮಾರ್ಕೆಟಿಂಗು.
ಮತ್ತು ಹಾಂ, ಆಫ್ಟರ್ ಮಾರ್ಕೆಟಿಂಗ್.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ ಸರ್.
ಓಕೆ, ಎಲ್ಲಿ ತನಕ ರನ್ನಿಂಗ್ ಐತ್ರಿ ಎಫ್ ಸಿ ಇನ್ಸೂರೆನ್ಸು ಎರಡು ಕೂಡ?
ಅದು ಇನ್ಸೂರೆನ್ಸ್ ನೋಡಿರಿ ಸರ್, ಇನ್ನೊಂದು ತಿಂಗ್ಳು ಇರ್ಬೋದು ರೀ.
ಓಕೆ, ಎಫ್ ಸಿ ಅಂತೂ ಎರಡು ಸಾವಿರದ ಹದಿನಾರು ಮಾಡಲು, ವೈಟ್ ಬೋರ್ಡ್ ಅಲ್ಲ ರೀ ಇದು?
ಹಾಂ, white board sir.
Okay, running ಇದ್ದೇ ಇರುತ್ತೆ. ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾವು ಒನ್ ಸಿಕ್ಸ್ಟಿ ನೈನ್ ಹೇಳಿದೇವೆ ಸರ್.
ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರ ಹೇಳಕತ್ತೀರಿ.
ಹಾಂ, ಒನ್ ಸಿಕ್ಸ್ಟಿ ನೈನ್ ಹೇಳಿದೇವೆ ರೀ. ಅದ್ರ ಅದ್ರಾಗ ಫೀಚರು ಇದೆ ರೀ, ಟೈರು ಹಾಕ್ಸೀನಿ ರೀ ಎಲ್ಲ. ಅದು after marketing thirty thirty two thousand ಖರ್ಚು ಮಾಡೀನಿ ರೀ ಈ ವಾರ ಒಳಗೆ.
ಹ್ಞೂ.
ಅಂದ್ರೆ ಕಸ್ಟಮರ್ ತೊಗೊಂಡ್ರೆ ಏನೂ ಮಾಡ್ಸೋದು ಅವಶ್ಯಕತೆ ಇಲ್ಲ ಸರ್.
ಓಕೆ, ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಸರ್ ಫೀಚರ್ಸ್ ಇದಕ್ಕೆ?
ಇಂಟೀರಿಯರ್ ಎಲ್ಲ ಪೂರಾ ಕ್ಲೀನ್ ಇದೆ ಸರ್. ಸೀಟ್ ಅದು ಎಲ್ಲ, ಸೀಟ್ ಕವರ್ ಅದು ಎಲ್ಲ ಕ್ಲೀನ್ ಬೆಸ್ಟ್ ಇದೆ ಸರ್.
ಓಕೆ, ಅಂದ್ರೆ ಪವರ್ ಸ್ಟೇರಿಂಗು, ಪವರ್ ವಿಂಡೋ, ಈ ಥರ ಎ ಸಿ ವರ್ಕು ಎಲ್ಲ ವರ್ಕೆಲ್ಲ ಇರುವಂಥದ್ದು ಹೇಗೆ ಅಂತ?
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಇದೆ ಸರ್.
ಓಕೆ.
ಅದ್ರಾಗ ಒನ್ ಪರ್ಸೆಂಟೂ ದಗದಿಲ್ಲ.
ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರ ರೇಟ್ ಹೇಳಕತ್ತೀರ ಅಂದ್ರೆ ನಮ್ಮ ಕಡೆಯಿಂದ ಬಂದ್ರೆ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಾ?
ಡಿಸ್ಕೌಂಟ್ ಮಾಡೋಣ್ರಲ್ಲ ಸರ್.
ಅದೇ ಏನು ಮಾಡ್ತೀರಾ ಅಂತ?
ಕಸ್ಟಮರ್ ಒಂದು ಒಂದು ಫೈವ್ ತೌಸಂಡ್ ಟು ಬಿಡೋಣ್ರಲ್ಲ ಸರ್.
ಐದು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡ್ತೀರಾ?
ಹ್ಞೂ, ಅದು ನೋಡಿರಿ ಸರ್, ಆ್ಯಕ್ಚುಲಿ ಖರ್ಚು ದುಡ್ಡು ಭಾಳ ಹಾಕೀವಿ ಅದಕ್ಕೆ ಫ್ಯೂಚರ್ಗೆ.
ಹಾಂ.
ನಾರ್ಮಲ್ ಗಾಡಿ ಗತೆ ಇಲ್ಲ ರೀ ಸರ್ ಅದು. ಕಸ್ಟಮರ್ ರನ್ನಿಂಗ್ ಅದು ರನ್ನಿಂಗ್ ಮಾಡಿಸಿದ್ರೆ ಗೊತ್ತಾಗ್ತದೆ ರೀ. ಬಂದು ನೋಡೋದು ನೋಡಿದ ತಕ್ಷಣ ಗಾಡಿ ರನ್ನಿಂಗ್ ಮಾಡಿಸಿದ್ರೆ ಗೊತ್ತಾಗ್ತದೆ ಸರ್, ಫೀಚರ್ಸ್ ಏನೇನಿದೆ.
ಹ್ಞೂ ಹ್ಞೂ
ಬೇರೆ ನಾನ್ವೆಗತೆ ಇಲ್ಲ ರೀ ಸರ್, ನಾರ್ಮಲ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆಫ್ಟರ್ ಮಾರ್ಕೆಟಿಂಗ್ ನಾವು ಖರ್ಚು ಮಾಡಿದೇವೆ ರೀ.
ಓಕೆ.
ಖರ್ಚು ಅಂದ್ರೆ ಏನು ಸರ್, ಇಂಜನ್ ಅದು ಏನಿಲ್ಲ ರೀ ಸರ್.
ಅದೇ ಅದೇ ಒಳಗೆ ಫೀಚರ್ಸ್ ಆ್ಯಡ್ ಮಾಡಿದ್ದೀರ ಅಷ್ಟೇ.
ಅದು ಬಟ್ ಮ್ಯೂಸಿಕ್ ಸಿಸ್ಟಮ್, ಹಾಂ, ಫೀಚರ್ಸ್ ಆ್ಯಡ್ ಮಾಡೀನಿ ರೀ.
ಹ್ಞೂ. ನೀವು ನಿಮ್ಮ ಗಾಡಿ ರೇಟ್ ಇಷ್ಟು ಅಲ್ಲ, ಆದರೆ ನೀವು ಆಫ್ಟರ್ ಮಾರ್ಕೆಟಿಂಗ್ ರೇ ಎಕ್ಸ್ಟ್ರಾ ಪೇಟೆಂಟ್ ಮಾಡೋದ್ರಿಂದ ರೇಟ್ ಇಷ್ಟು ಹೇಳಕತ್ತೀರಿ, ಹೌದಾ?
ಹಾಂ, right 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 sir.
Okay, ನಾವು ಏನು ಹೇಳಕ್ಕೆ ಬಯಸ್ತೀವಿ ಅಂದ್ರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ನಮ್ಮ ಕಡೆಯಿಂದ ಬಂದವ್ರಿಗೆ ಅಂತ ಹೇಳ್ತೀನಿ ಸರ್.
ಕೊಡೋಣ್ರಲ್ಲ ಸರ್, ನಿಮ್ಮ ವತಿಯಿಂದ ಬಂದ್ರೆ ಕಡಿಮೆ ಮಾಡಿ ಕೊಡೋಣ ರೀ ಸ್ವಲ್ಪ ಅದ್ರಾಗ.
ಓಕೆ. ಗಾಡಿ ಗಾಡಿ ಮತ್ತು ಲೊಕೇಶನ್ ರೀ?
Location Jamkhandi sir, Bagalkot district, Jamkhandi city.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ ಸರ್?
ಹಾಂ, ಇದೆ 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 ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. ಐದು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿಬಿಡಿ. ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ.
ಕೊಡೋಣ ಕೊಡೋಣ sir.
Okay, thank you sir.
Okay.